ನಮಸ್ಕಾರ, Newslens ಚಾನಲ್ಗೆ ಸ್ವಾಗತ. ದೆಹಲಿ ಮುಖ್ಯಮಂತ್ರಿಯಾಗಿದ್ದ ಅರವಿಂದ Kejriwal ಅವರಿಗೆ ಬಹುಶಃ ರಾಜಕೀಯ ಪಕ್ಷವೊಂದರ ನೇತಾರ ಆಗಬೇಕೆಂಬ ಹಂಬಲ ಬಹಳ ಹಿಂದಿನಿಂದ ಇದ್ದಿರಬಹುದು. ರಾಜಕೀಯದ ಗಂಧಗಾಳಿಯೂ ಇಲ್ಲ, ಕೈಯಲ್ಲಿ ಸಾಕಷ್ಟು ಹಣವೂ ಇರಲಿಲ್ಲ. ಏಕೆಂದರೆ ಅವರು ಚಿನ್ನದ ಚಮಚದಲ್ಲಿ ಊಟ ಮಾಡಿದವರಲ್ಲ, ಸುಖದ ಸುಪ್ಪತ್ತಿಗೆಯೇನೂ ಇರಲಿಲ್ಲ. ಸಾಮಾನ್ಯ ಪ್ರಜೆ. ದಿಢೀರ್ ರಾಜಕೀಯ ಪಕ್ಷ ಸ್ಥಾಪಿಸಿದರೆ ಜನಬೆಂಬಲ, ಹಣ ಬೆಂಬಲ ಕ್ರೋಢೀಕರಿಸುವುದು ಸುಲಭದ ಮಾತಲ್ಲ. ಅಂತಹ ಸಂದರ್ಭದಲ್ಲೇ Kejriwal ಗೆ ಸಿಕ್ಕಿದ್ದು ಸಾಮಾಜಿಕ ಕಾರ್ಯಕರ್ತ ಅಣ್ಣಾ ಹಜಾರೆ. ಭ್ರಷ್ಟಾಚಾರಿಗಳ ವಿರುದ್ಧ ಸಮರ ಸಾರಿದ್ದ ಅಣ್ಣಾ ಹಜಾರೆ ಜನಲೋಕಪಾಲ್ ರಚಿಸಬೇಕೆಂದು ಆಗ್ರಹಿಸಿ ದೇಶಾದ್ಯಂತ ಹೋರಾಟಕ್ಕೆ ಕರೆ ನೀಡಿದ್ದರು. ಆದರೆ Kejriwal ಗೆ ತಾನೇ ಸ್ವತಃ ರಾಜಕೀಯ ಪಕ್ಷ ಸ್ಥಾಪಿಸಬೇಕೆಂಬ ಹಂಬಲವಿತ್ತು. ಆದರೆ ರಾಜಕೀಯ ಪಕ್ಷ ಸ್ಥಾಪಿಸುವ ಅಂತರಂಗದ ಭಾವನೆಯನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿರಲಿಲ್ಲ. Kejriwal ತಮ್ಮ ಹೋರಾಟಕ್ಕೆ ಒತ್ತಾಸೆಯಾಗಿ ನಿಲ್ಲುತ್ತಾರೆಂದು ಭಾವಿಸಿ ಅಣ್ಣಾ ಹಜಾರೆ ಸೇರಿಸಿಕೊಂಡರು. ಆದರೆ ಆಗಿದ್ದೇನು? ಭ್ರಷ್ಟಾಚಾರ ನಿರ್ಮೂಲನೆ ಕುರಿತ Kejriwal ತೀಕ್ಷ್ಣ ಭಾಷಣಗಳಿಗೆ ಜನರು ಮನಸೋತಿದ್ದರು. ಅದನ್ನೇ ಬಂಡವಾಳ ಮಾಡಿಕೊಂಡು ಹೊಸ ರಾಜಕೀಯ ಪಕ್ಷಕ್ಕೆ ಚಾಲನೆ ನೀಡಿದರು. ಆಮ್ ಆದ್ಮಿ ಪಕ್ಷ ಸ್ಥಾಪಿಸಿ ಪೊರಕೆಯನ್ನು ಚಿಹ್ನೆಯಾಗಿ ಮಾಡಿಕೊಂಡು ದೇಶದಿಂದ ಭ್ರಷ್ಟಾಚಾರ ಗುಡಿಸಿ ಹಾಕುವುದಾಗಿ ಹೋದಲ್ಲೆಲ್ಲ ಅಬ್ಬರಿಸಿದರು. ಪ್ರಾದೇಶಿಕ ರಾಜಕೀಯ ಪಕ್ಷಗಳ ಸ್ವಜನ ಪಕ್ಷಪಾತ, ಬೂಟಾಟಿಕೆ, ಭ್ರಷ್ಟಾಚಾರದಿಂದ ಬೇಸತ್ತಿದ್ದ ಜನರಿಗೆ Kejriwal ಭರವಸೆಯ ಆಶಾಕಿರಣ ಮೂಡಿಸಿದ್ದರು. Kejriwal ಅವರ ಸರಳ ವ್ಯಕ್ತಿತ್ವ, ತಲೆಗೆ ಮಫ್ಲರ್ ಸುತ್ತಿಕೊಂಡು ಅಡ್ಡಾಡುವ ಪರಿ ನೋಡಿ ದೆಹಲಿ ಜನರು ನಮ್ಮೊಳಗಿನ ಸಾಮಾನ್ಯ ವ್ಯಕ್ತಿ ಎಂದೇ ಭಾವಿಸಿ ಅತ್ಯಧಿಕ ಪ್ರಮಾಣದಲ್ಲಿ ವೋಟ್ ಮಾಡಿ ಗೆಲ್ಲಿಸಿದ್ದರು. 2013ರಂದು ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದರು. ಆದರೆ ಜನಲೋಕಪಾಲ ವಿಧೇಯಕಕ್ಕೆ ಬೆಂಬಲ ಸಿಗದಿದ್ದಾಗ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಅಸೆಂಬ್ಲಿ ವಿಸರ್ಜಿಸಿದರು. Kejriwal ಅವರ ಅಧಿಕಾರದ ಹಂಬಲವಿಲ್ಲದ ನಿಷ್ಕಲ್ಮಶ ಮನಸ್ಸಿನ ವ್ಯಕ್ತಿತ್ವ ಜನರ ಗಮನ ಸೆಳೆಯಿತು. Kejriwal ಅವರ ವ್ಯಕ್ತಿತ್ವ ಮೊದಲಿಗೆ ಹಾಗೇ ಇದ್ದರೂ 2015 ಮತ್ತು 2020ರ ವಿಧಾನಸಭೆ ಚುನಾವಣೆಗಳಲ್ಲಿ ಸತತ ಗೆಲುವು ಸಾಧಿಸಿದ್ದು ಅಧಿಕಾರದ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. 2021ರಲ್ಲಿ ದೆಹಲಿಯಲ್ಲಿ ಜಾರಿಗೆ ತಂದ ಹೊಸ ಅಬ್ಕಾರಿ ನೀತಿ ಬಹುಶಃ ಆಮ್ ಆದ್ಮಿಯ ಶವಪೆಟ್ಟಿಗೆಗೆ ಹೊಡೆದ ಮೊದಲ ಮೊಳೆಯಾಗಿತ್ತು. ಮದ್ಯ ಮಾರಾಟವನ್ನು ಖಾಸಗಿ ಕಂಪನಿಗಳಿಗೆ ಹಸ್ತಾಂತರಿಸಿದ ಬಳಿಕ ಖಾಸಗಿ ಮದ್ಯ ಮಾರಾಟಗಾರರಿಂದ ಲಂಚ ಸ್ವೀಕರಿಸಿದ ಆರೋಪಕ್ಕೆ ಆಮ್ ಆದ್ಮಿ ಮುಖಂಡರು ಗುರಿಯಾದರು. Kejriwal ಇಡಿ ಕಳಿಸಿದ ಸಮನ್ಸ್ಗಳಿಗೆ ಉತ್ತರ ನೀಡುವ ಸೌಜನ್ಯತೆಯನ್ನು ತೋರಿಸಲಿಲ್ಲ. ಜನರ ಬೆಂಬಲ ಇರೋ ತನಕ ಯಾರೇನೂ ಮಾಡಲಾಗದೆಂದು ಭಾವಿಸಿದ್ದರು. ಆದರೆ 2024ರ ಮಾರ್ಚ್ 21ರಂದು Kejriwal ಅವರನ್ನು ಇಡಿ ಬಂಧಿಸಿತು. ಹಾಲಿ ಮುಖ್ಯಮಂತ್ರಿಯೊಬ್ಬರು ಜೈಲು ಪಾಲಾಗಿದ್ದು ಇತಿಹಾಸ ಪುಟಗಳಲ್ಲಿ ಇದೇ ಮೊದಲಾಗಿತ್ತು. ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುವ ಶಪಥ ತೊಟ್ಟು ಅಧಿಕಾರಕ್ಕೆ ಏರಿದ್ದ Kejriwal ಕೊನೆಗೆ ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿ ಜೈಲು ಪಾಲಾಗಿದ್ದು ವ್ಯಥೆಯ ಕಥೆಯಲ್ಲದೆ ಮತ್ತೇನೂ ಅಲ್ಲ. Kejriwal ಅವರ ವಿಫಲ ಭರವಸೆಗಳು, ಅಬ್ಕಾರಿ ನೀತಿ ಮತ್ತು ಶೀಶ್ ಮಹಲ್ 2025ರ ಚುನಾವಣೆಯಲ್ಲಿ ಬಿಜೆಪಿ ಚುನಾವಣೆ ಅಸ್ತ್ರವಾಯಿತು. ಶೀಶ್ ಮಹಲ್ ದೆಹಲಿ ಮುಖ್ಯಮಂತ್ರಿಯ ಅಧಿಕೃತ ನಿವಾಸವಾಗಿದ್ದು, ಬಿಜೆಪಿ ಪ್ರಚಾರದ ವಸ್ತುವಾಗಿ ಪರಿಣಮಿಸಿತು. ಶೀಶ್ ಮಹಲ್ ನವೀಕರಣಕ್ಕೆ Kejriwal ಐಷಾರಾಮಿ ಸಾಮಗ್ರಿಗಳನ್ನು ಅಳವಡಿಸಿ 33 ಕೋಟಿ ರು ವೆಚ್ಚ ಮಾಡಿದ್ದರು. ಶೀಶ್ ಮಹಲ್ನಲ್ಲಿ ಟಿವಿಗಳ ಅಳವಡಿಕೆಗೆ 17 ಲಕ್ಷ ರೂಪಾಯಿ, ಮಿನಿ ಬಾರ್ ನಿರ್ಮಾಣಕ್ಕೆ 4,80,000 ರೂಪಾಯಿ, ಕರ್ಟನ್ಗಳ ಅಳವಡಿಕೆಗೆ 96 ಲಕ್ಷ ರೂಪಾಯಿ, ಜಿಮ್ ಉಪಕರಣಗಳಿಗೆ 18 ಲಕ್ಷ ರೂಪಾಯಿ, ಸಿಲ್ಕ್ ಜಮಖಾನಗಳಿಗೆ 16 ಲಕ್ಷ ರೂಪಾಯಿ, ಕಿಚನ್ ಸಾಮಗ್ರಿಗಳಿಗೆ 39 ಲಕ್ಷ ರೂಪಾಯಿ, ಹೀಗೆ ಐಷಾರಾಮಿ ವಸ್ತುಗಳ ಖರೀದಿಗೆ ದುಂದು ವೆಚ್ಚವನ್ನೇ ಮಾಡಲಾಗಿತ್ತು. ಬಿಜೆಪಿ ನಾಯಕ ಆರ್.ಪಿ. ಸಿಂಗ್ ಅವರು ದೆಹಲಿಯ ಬೀದಿಗಳಲ್ಲಿ ಗೋಲ್ಡ್ ಪ್ಲೇಟೆಡ್ ಕಮೋಡೊಂದನ್ನು ಜನರ ಸಮ್ಮುಖದಲ್ಲಿ ಪ್ರದರ್ಶನಕ್ಕಿಟ್ಟರು. ಇಂಥವು ಶೀಶ್ ಮಹಲ್ ಬಂಗಲೆಯಲ್ಲಿ 12ರಷ್ಟು ಅಳವಡಿಸಲಾಗಿದೆ ಎಂದು ಅವರು ಹೇಳಿದ್ದರು. Kejriwal ವಿರುದ್ಧ ಇಂತಹ ಟೀಕೆಗಳು ಅವರಿಗೆ ಮೈನಸ್ ಪಾಯಿಂಟ್ ಆಗಿ ತಿರುಗಿತು. ಈ ಟೀಕೆ ವಿರುದ್ಧ ಆಮ್ ಆದ್ಮಿ ಮೌನಂ ಸಮ್ಮತಿ ಲಕ್ಷಣಂ ಎಂಬಂತೆ ಮೌನವಹಿಸಿದ್ದು, ಇದು ನಿಜವೇ ಎಂದು ಜನರು ಭಾವಿಸುವಂತಾಯಿತು. ಇದು ನಿಜವೇ ಆಗಿದ್ದರೆ ಕೈಯಲ್ಲಿ, ಕುತ್ತಿಗೆಯಲ್ಲಿ ಆಭರಣವಾಗಿ ಧರಿಸುವ ಅಮೂಲ್ಯವಾದ ವಸ್ತುವನ್ನು ಕಮೋಡ್ಗೆ ಬಳಸಿದ್ದು ನಿಜವಾಗಲೂ ಅಪಚಾರ. ಎಂತಹ ರಾಜ ಮಹಾರಾಜರು ಕೂಡ ಕಮೋಡ್ಗೆ ಗೋಲ್ಡ್ ಪ್ಲೇಟೆಡ್ ಬಳಸಿದ ಉದಾಹರಣೆ ಇಲ್ಲ. ಬಹುಶಃ Kejriwal ತಾನು ದೆಹಲಿ ಸುಲ್ತಾನ, ತನ್ನನ್ನು ಅಲುಗಾಡಿಸಲು ಯಾರಿಗೂ ಆಗೋದಿಲ್ಲ ಎಂದು ಭಾವಿಸಿರಬಹುದು. ನರೇಂದ್ರ ಮೋದಿ ಅವರ ಬಿಜೆಪಿ ಪಕ್ಷಕ್ಕೆ ಈ ಜನ್ಮದಲ್ಲಿ ದೆಹಲಿಯ ಗದ್ದುಗೆ ಏರೋದಕ್ಕೆ ಆಗೋಲ್ಲ ಎಂದೆಲ್ಲ Kejriwal 2023ರಲ್ಲಿ ಛೇಡಿಸಿದ ವಿಡಿಯೋ ಈಗ ವೈರಲ್ ಆಗಿದೆ. ಆದರೆ 2025ರ ವಿಧಾನಸಭೆ ಚುನಾವಣೆಯಲ್ಲಿ ಜನರೇ ಆಮ್ ಆದ್ಮಿ ಪಕ್ಷವನ್ನು ಸೋಲಿಸಿ ಬಿಜೆಪಿಯನ್ನು ಗದ್ದುಗೆಗೆ ಏರಿಸಿದ್ದು, ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಎಂದು ಪ್ರಶ್ನಿಸುವಂತಾಗಿದೆ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.